ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಒಂದು ರೆಸಿಪಿ ತೊಗೊತೀನಿ ರೀ. ಏನಪ್ಪ ಅಂತಂದ್ರೆ ನಮ್ಮ ಅಜ್ಜಿಯರ ಕಾಲದಾಗಿರುವಂಥ ರೆಸಿಪಿ ಇದು, ಜೋಳದ ಹಿಟ್ಟಿನ ಮುದ್ದೆ. ಹಿಟ್ಟಿನ ಮುದ್ದೆ ನೋಡ್ರಿ, ಓಲ್ಡ್ ರೆಸಿಪಿ ನಾವು ಮಾಡಕತ್ತಿದ್ದು. ಅದಕ್ಕೆ ಉಳ್ಳಾಗಡ್ಡಿ ಹರ್ಚಿದ್ದೀನಿ, ನಾಲ್ಕು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮಮ್ಮಿ ಮಾಡ್ತಾಳೆ, ನನಗೂ ಮಾಡಕ್ಕೆ ಬರೋದಿಲ್ಲ, ಆದ್ರೆ ನಮ್ಮ ಅಜ್ಜಿಯರು ಮಾಡಿಕೊಡ್ತಿದ್ರು ನಾವು ಚಿಕ್ಕವರಿದ್ದಾಗ, ನಾವು ತಿಂದೀವಿ. ಇದು ತುಂಬ ದಿನ ಆಯ್ತಲ್ವ, ಅದಕ್ಕೆ ನನಗೆ ತಿನ್ನಬೇಕು ಅಂತ ಆಸೆ ಆಯಿತು. ಮಮ್ಮಿಗೆ ಹೇಳಿದ್ದೀನಿ ಮಾಡಿಕೊಡ್ಬೇನ, ಹಾಂ ಅಂತೇಳಿ ಮಾಡಿಕೊಡಕತ್ತಾರ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬರ್ರಿ ಬರ್ರಿ. ಇವಾಗ ನೋಡ್ರಿ, ಅಮ್ಮ ಎಲ್ಲ ಉಪ್ಪು ಖಾರ ಅರಿಶಿನ ಎಲ್ಲ ತೆಗೆದಿಟ್ಕೊಂಡಾಳ. ಇಲ್ಲಿ ನೋಡ್ರಿ ಹಿಟ್ಟು ಸೋಸ್ಕೊಳಕತ್ತ. ಯಾವ ಹಿಟ್ಟು ಬಿ ಅದು?
ಗೋಧಿ ಹಿಟ್ಟು,
ಗೋಧಿ ಹಿಟ್ಟು ಅಂತ ನೋಡ್ರಿ. ಸ್ವಲ್ಪ ಗೋಧಿ ಹಿಟ್ಟು ಮತ್ತು
ಜೋಳದ ಹಿಟ್ಟು,
ಹ್ಞೂ ಅದರ ಜೋದಿ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಮೂರು ಹಿಟ್ಟು ಮಿಕ್ಸ್ ಮಾಡ್ತಾರೆ ನೋಡ್ರಿ.
ಕಡಲೆ ಹಿಟ್ಟು.
ಅಲ್ಲಿ ನೋಡ್ರಿ ಒಲೆ ಚಾಲೂ ಮಾಡ್ಯಾರ. ಒಲೆ ಮ್ಯಾಗನ ಅಡ್ಗೆ ಮಾಡ್ತಾರೆ, ಗ್ಯಾಸಿನ ಮ್ಯಾಗನ ಅಡ್ಗೆ ಮಾಡ್ತಾರೆ ನೋಡ್ರಿ. ಹಿಟ್ಟು ಸೋಸಿ ಇಟ್ಕೊಂಡ್ರೆ ಮೊದಲೇ ಕಡಲೆ ಹಿಟ್ಟು ಸೋಸಿ ಕಪ್ ಕಟ್ಟಿ ಇಟ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಅವಸರದಾಗ ಮಾಡ್ದ ಸೋಸ್ಕೊತ ಕುಂದ್ರದು ಆಗೋದಿಲ್ಲ ಅಂತ ಹೇಳಿಬಿಟ್ಟು. ಹಳೆ ಕಾಲದ ರೆಸಿಪಿ ನೋಡ್ರಿ ಇದು, ಹಿಟ್ಟಿನ ಮುದ್ದೆ. ಇವಾಗ ಅದು ಕಡಲೆ ಹಿಟ್ಟು ಹಾಕಿದಾರೆ, ಜೋಳದ ಹಿಟ್ಟು. ಈಗ ಜೋಳದ ಹಿಟ್ಟು ಸೋಸ್ಕೊಳಕತ್ತಾರ ನೋಡ್ರಿ ನಮ್ಮ ತಾಯಿಯವ್ರು ನೋಡ್ರಿ. ಏನಿಲ್ರಿ, ಬಡ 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 ಕೆಲಸ ಮಾಡ್ತಾರೆ ರೀ. ಮುಂಜಾನೆ ಎದ್ದ ಒಳಗೆ ಪಟ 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 ಕೆಲಸ ಆಗ್ಬೇಕು. ಅವ್ರ ಥರ ನಮಗೆ ಮಾಡೋದಾಗೋದಿಲ್ಲಪ್ಪ, ನಿಜ ಹೇಳ್ತೀನಿ. ನಮ್ಮ ಮಮ್ಮಿ ಥರ ನಮಗೆ ಕೆಲಸ ಮಾಡೋದಾಗೋದಿಲ್ಲ. ನಾವು ಯಾವಾಗಲೂ ನಿಧಾನವಾಗಿ ಕುಂತ್ಕೊಂಡು ನಿಂತ್ಕೊಂಡು ಕೆಲಸ ಮಾಡೋರು. ಟೈಮ್ ಇವಾಗ ಏಳು ಗಂಟೆ ಆಗೈತಿ ಬೆಳಗ್ಗೆ ನೋಡಿ. ಏಳು ಗಂಟೆ ಏನಂದ್ರೆ ಜಳಕ ಆಯಿತು, ಪೂಜೆ ಆಯಿತು, ಇವಾಗ ಟಿಫಿನ್ ರೆಡಿ ಮಾಡಕತ್ತಾರ ನೋಡ್ರಿ. ಅದು ನಾನು ಹೇಳಿದ್ನಂತೇಳಿ, ಭಾಳ ದಿನ ಆಯ್ತು ಬೇ ಮುದ್ದೆ ತಿನ್ಬೇಕು ಅನ್ಸೈತಿ ಅಂತೇಕೆ ಅಂದಾಗ ಮಾಡಂತವ್ರೆ ಇವ ಏನು ಆಗದ್ದಾಯ್ತು ಅಂತ ಮಾಡಕತ್ತಾರ ನೋಡ್ರಿ. ಹಿಂಗಳಕಾಯಿ ಇದು ಇಷ್ಟೇ ಇರ್ತೈತಿ ನೋಡ್ರಿ ಯಾವಾಗಲೂ ಹಿಂಗಳಕಾಯಿ. ಆಮೇಲೆ ಬಾಳೆಹಣ್ಣು ಅದಾವ, ಬರ್ರಿ ತಗೋರಿ ಎಲ್ಲರೂ ಒಂದೊಂದು ಬಾಳೆಹಣ್ಣು ತಗೋರಿ. ಗ್ಯಾಸ್ ಹಚ್ಚಿದ್ರು ನೋಡ್ರಿ. ಮುದ್ದೆ ತಿರುಬೇಕಲ್ರಿ, ತಿರುவோದಕ್ಕೆ ಸ್ವಲ್ಪ ಕೆಳಗೆ ಇಟ್ಕೊಂಡ್ರೆ ಗಾಣ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೆಳಗೆ ಇಟ್ಕೊಂಡ್ರೆ ಅಲ್ಲಿ ಹುಣಸೆ ಹಣ್ಣು ನೆನೆ ಇಟ್ರೆ. ಇದು ಕರಿಬೇವು ಈಗ ಗಿಡದಾಗ ಹರ್ಕೊಂಬಂದಾರ. ಕರಿಬೇವೇನು ಹೊರಗೆ ಕೊಂಡಪ್ಲಿಲ್ರಿ, ಮನ್ಯಾಗನ ತಾಜಾ ತಾಜಾ. ಈಗ ನೋಡ್ರಿ ಎಣ್ಣೆ ಹಾಕ್ಯಾರ, ಜೀರಿಗೆ ಸಾಸಿವೆ ಹಾಕ್ಯಾರ. ನೀವೆಲ್ಲ ತಿಂತಿದ್ರೇನು ಬಿ ಅವಾಗ
ಹ್ಞೂ, ಮುದ್ದೆನೇ. ಮುದ್ದೆ ಅವಾಗೆಲ್ಲಿ?
ಮುದ್ದಿನ ಗಟ್ಟೆಲ್ಲ ನಿಮ್ಗೆ ಅವಾಗ?
ಹಾಂ, ಉಪ್ಪಿಟ್ಟು ಅವಲಕ್ಕಿ ಇದ್ದಿದ್ದಿಲ್ಲ ಅವಾಗ.
ಹ್ಞೂ
ಬರೇ ಜೋಳದ ಮುದ್ದೆ, ಜೋಳದ ಹಿಟ್ಟಿನ ತಾಲಿಪಟ್ಟ.
ಹ್ಞೂ ಹಾಕ್ವಿ ಇನ್ನೊಂದು ಕಡ್ಡಿ ಹಾಕಿ ಚಂದ ಆಗುತ್ತೆ. ನಾ ಕರಿಬೇವು ಜಾಸ್ತಿ ಯೂಸ್ ಮಾಡ್ತೀನಿ ರೀ ಅಡುಗೆಗೆ. ನಾನು ಕರಿಬೇವು ತಿನ್ನಕ್ಕೆ ಭಾಳ ಇಷ್ಟ ಆಗುತ್ತೆ. ಅದು ತಾಜಾ ಕರಿಬೇವು ಇರಬೇಕು, ತಿನ್ನೋದಕ್ಕೆ ಭಾಳ ಇಷ್ಟ. ನೀವು ಮೆಣ್ಸಿನ್ಕಾಯಿ ಹಾಕ್ಕೊಂಡು ಆಮೇಲೆ ಟೊಮೆಟೊನ ಹಾಕ್ಕೋಬೋದು ಸ್ನೇಹಿತರೆ. ಟೊಮೆಟೊ ತುಂಬ ತುಟ್ಟಿದಾವೆ ಈ ಸಲ, ಒಂದುನೂರ ಇಪ್ಪತ್ತು ರೂಪಾಯಿ ಕೆ ಜಿ ಅದಾವೆ ಟೊಮೆಟೊ. ಹೀಗಾಗಿ ಟೊಮೆಟೊ ತಂದಿಲ್ಲ.
ಚಮಚ ಚೀಲಕ್ಕೆ.
ನಮ್ಗೆ ನಾಷ್ಟ ಪಾಷ್ಟ ಏನೂ ಇದ್ದಿದ್ದಿಲ್ಲ ರೀ ಅವಾಗ. ಜೋಳದ ಹಿಟ್ಟಿಂದು ರೊಟ್ಟಿ, ಪುಂಡೆ ಪಲ್ಯ ಚಟ್ನಿ, ಪುಂಡೆ ಪಲ್ಯ ಬ್ಯಾಳೆ ಇದೇ ರೀ ನಮ್ಗೆ. ಅವಾಗೆಲ್ಲ ಉಪ್ಪಿಟ್ಟು, ಅವಲಕ್ಕಿ, ಪಡ್ಡು, ದೋಸೆ ಇಂಥವು ಏನೂ ಇದ್ದಿದ್ದಿಲ್ಲ. ಈಗೀಗ ಬಂದವು ಎಲ್ಲ. ಪುಂಡೆ ಪಲ್ಯ ಚಟ್ನಿ ಕುಟ್ಟೋದು, ಉಣೋದು, ಓಡೋದು ಹೊಲಕ್ಕೆ.
ನೀವು ಉಪ್ಪಿಟ್ಟು ಪಪ್ಪಿಟ್ಟು ಮಾಡ್ತಿದ್ದಿಲ್ಲ ಅನ್ಬಿ ಅವಾಗ?
ಇಲ್ಲ, ಅಪರೂಪ ಮಾಡ್ತಿದ್ದೆವು. ಸುಮ್ಮ ಯಾವಾಗಾರ ಒಮ್ಮೆ ತಿನ್ನಂಗೆ ಆದಾಗ ಒಂದು ಸಲಿಗೆ ಸೇರು ಹೊಡ್ಸ್ಕೊಂಬರೋದು, ಸೋಸ್ಕೆ ಅದ್ರಾಗ ಮಾಡ್ಕೆ ತಿಂದ್ಬಿಡೋದು, ಇಡೋಂಗಿಲ್ಲ ಬಿಡೋಂಗಿಲ್ಲ ಅವು.
ಹ್ಞೂ ಹ್ಞೂ ನಿಮ್ಮವ್ವ ದೋಸೆ ಮಾಡ್ತಿದ್ದಿಲ್ಲನ ಅವಾಗ?
ಏ ಯವ್ವ, ದೋಸೆ ಬರ್ತ ಬರ್ಬೇಕು ಯವ್ವ ಅವಾಗ.
ಇಡ್ಲಿ ದೋಸೆ ಮಾಡ್ತಿದ್ದಿಲ್ಲ ನಿಮ್ಮವ್ವ?
ಹ್ಞೂ, ಎಲ್ಲಿಂದ ಮಾಡ್ಬೇಕು, ಅಂಥವೆಲ್ಲ ಗೊತ್ತಿದ್ದಿದ್ದಿಲ್ಲ.
ಮಾಡಿಕೊಡ್ತಿದ್ದಿಲ್ಲ? ಗೊತ್ತಿದ್ದಿದ್ದಿಲ್ಲ.
ಆಗಿನ ಕಾಲದಾಗ ಇಡ್ಲಿ ದೋಸೆ ಯಾವುದೂ ಗೊತ್ತಿದ್ದಿದ್ದಿಲ್ಲ. ಚರಿಗಿತ್ತ ನೀರು
ಪುಟ್ಟ್ಯಾ
ಇಲ್ಲಿ ಜಳಕ ಮಾಡ್ಬಾ.
ನೀರು ಹಾಕಕತ್ತಾರ ನೋಡ್ರಿ ಈಗ. ಅದೆಲ್ಲ ಫ್ರೈ ಆದ ಬಳಿಕ ಇಷ್ಟು ಹಿಟ್ಟು ತೊಗೊಂಡಾರ್ರಿ. ಇಷ್ಟು ಹಿಟ್ಟಿಗೆ ನೀರು ಎಷ್ಟು ಹಾಕ್ತೀವಿ?
ಇದ್ರಲ್ಲೇ ಮೂರು ಚ ಮೂರು ಹಾಕೀನಿ. ಇನ್ನೊಂದು ದಿವ್ಸ ಹಾಕ್ಲೇನು ಹಿಟ್ಟು ಹವರಿ ಆಗ್ಬೇಕು ಅದಕ್ಕೆ ಅದಕ್ಕೆ.
ಹಾಕ್ತಿರ್ಬೇಕು. ನಾವು ಸಣ್ಣರಿದ್ದ ನಮ್ಮ ಅಜ್ಜಿನ ಮಾಡಿಕೊಡ್ತಿದ್ದಳ್ರಿ. ಇದಲ್ರಿ ಮೆಕ್ಕೆಜೋಳನೂ ಬೀಸ್ಕೊಂಬರ್ತಿದ್ರು ಅವಾಗ. ಗೊಂಜಾಳದ ಮುದ್ದಿನೂ ಮಾಡ್ತಿದ್ರು, ಹೌದಿಲ್ಲವ?
ಹ್ಞೂ,
ಗೊಂಜಾಳದ ಮುದ್ದೆ ತಿಂದಿದ್ದೆ ನಾನು ಅವಾಗ. ಅಪ್ರೂಪ ರೀ ನಮ್ಗೆ ಅವಾಗ ಭಾಳ ಚಂದ ಅನಿಸ್ತಿತ್ತು, ಭಾಳ ಇಷ್ಟ ಆಕಿತ್ತು. ನಾವು ಇವಾಗ ಎಲ್ಲಿ ದೊಡ್ಡೋರಾದ ಬಳಿಕ ಮಾಡೇ ಇಲ್ಲ ಇದನ್ನು. ಅದಕ್ಕೆ ಇವಾಗ ತಿನ್ನಬೇಕು ಅಂತ ಅನಿಸ್ತು. ಅರಿಶಿನ ಹಾಕಕತ್ತಾರ,
ಅಡಸಡ ಶೇಂಗದ ಕಾಳು ಹಾಕಿದ್ರೆ ಚಲೋ.
ಜಜ್ಜಿ ಹಾಕ್ಬೇಕಲ್ಲ. ಟೊಮೆಟೊ ಹಾಕೋಬೋದು, ಕೊತ್ತಂಬರಿ ಹಾಕ್ಕೋಬೋದು, ನೀವು ಇನ್ನೂ ಏನೇನೆಲ್ಲ ಆ್ಯಡ್ ಮಾಡ್ಕೊತೀರಿ ಮಾಡ್ಕೋಬೋದು, ಚಂದ ಅನ್ಸುತ್ತೆ. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕಕತ್ತಾರ ನೋಡ್ರಿ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು.
ಕಮ್ಮಿ.
ಆವಾಗಿನ ಜೀವನ ಹೆಂಗಿತ್ತು ಬೇ? ಆವಾಗಿನ ಚಲೋ ಇತ್ತ, ಈಗಿನ ಚಲೋ ಅದ?
ಹ್ಞೂ, ಅವಾಗಿದ್ದೆ ಅವಾಗಿದ್ದೆ ಚಲೋ ಅವ್ವ.
ಹ್ಞೂ
ಈಗಿಂದ ಎಲ್ಲ ತುಟ್ಟಿ ತುಟ್ಟಿ. ಅವಾಗ ಎಂಟಾಣೆ ಚಾರಾಣೆ ಕೊಟ್ರೆ ಸಂತೆ ಬರ್ತಿತ್ತು.
ಹ್ಞೂ
ನಾವೆಲ್ಲ ಚಾರಣ್ ರೊಕ್ಕ ಕೊಟ್ಟು ಬೆಲ್ಲ ತಂದು ಚಕೋಲಿ ಮಾಡ್ಕೊಂಡು ಉಂಡೀವಿ.
ಹ್ಞೂ ಈಗ ಗೊತ್ತಿಲ್ಲ ಬೇ ನನ್ನ ಮಕ್ಳಿಗೆ.
ಹ್ಞೂ
ನಾನು ನೋಡೀನಿ ನಾಲ್ಕನೇ ರೊಕ್ಕ ಏನಂದ್ರೆ ನನ್ನ ಮಕ್ಳಿಗೆ ಗೊತ್ತಿಲ್ಲ ಈಗ.
ಹ್ಞೂ ಇಲ್ಲ.
ಕರೆಕ್ಟಾಗಿ ಒಂದು ರೂಪಾಯಿನೇ ನೋಡಿಲ್ಲ ಅವ್ರು ನನ್ನ ಮಕ್ಕಳು.
ನೋಡಿಲ್ಲ, ಇನ್ನು ಎಂಟನೇ ಚಾರಣೆಯಲ್ಲಿ ನೋಡ್ಬೇಕು.
ಆವಾಗಿನ ಕಾಲನೇ ಚಲೋ ಅಲ್ಲ, ಆರೋಗ್ಯ ಇರ್ತಿತ್ತಲ್ಲ ಆವಾಗಿನ ಕಾಲದಾಗ.
ನಾಲ್ಕೈದು, ಹಾಂ, ಆರೋಗ್ಯ ನಾಲ್ಕೈದು ರೂಪಾಯಿ ಒಯ್ದ್ರೆ ಪುಟ್ಟಿ ತುಂಬ ಕಾಯಿಪಲ್ಲೆ ತೊಗೊಂಬರ್ತಿದ್ರು.
ಹ್ಞೂ
ಈಗೆಲ್ಲ
ಸಾವಿರ ರೂಪಾಯಿ ತೊಗೊಂಡೋಗಿ ಇವಾಗ
ತುಂಬ ಚೀಲ ತುಂಬಲ್ಲ.
ಸಾವಿರ ರೂಪಾಯಿ ತೊಗೊಂಡು ಹೋದ್ರೂ ಸಂತಿ ಬರಂಗಿಲ್ಲ.
ಹ್ಞೂ, ಸಂತೆ ಬರಲ್ಲ ಈಗ. ಬೆಲ್ಲ ಹಾಕಬೇಕು.
ಹ್ಞೂ ಸ್ವಲ್ಪ ತೋರಿಸ್ಬೇ ನೋಡಿರಿ, ಅಷ್ಟು ಬೆಲ್ಲ ಹಾಕಕತ್ತಾರೆ.
ಹ್ಞೂ, ಬೆಲ್ಲ. ಹಾಂ ಹಾಂ.
ಅಂದ್ರೆ ನಾನು ಅಡುಗೆ ಮಾಡೋದಕ್ಕೆ ನಮ್ಮ ಮಮ್ಮಿ ಅಡುಗೆ ಮಾಡೋದಕ್ಕೂ ಬಿಡಿಸ್ತದೆ ರೀ. ಅವ್ರ ಕೈಯನ್ ರುಚಿ ಬೇರೆ ಇರ್ತೈತಿ, ನನ್ನ ಕೈಯನ್ ರುಚಿನೇ ಬೇರೆ ಇರ್ತೈತಿ.
ಅಯ್ಯೋ,
ಅಂದ್ರೆ ಅವ್ರು ಮಾಡಿದ ಅಡುಗೆ ಶಕ್ತಿ ಜಾಸ್ತಿ. ನಾವು ಮಾಡೋ ಅಡುಗೆಗೆ ನಾವು ಇವಾಗೆಲ್ಲ ನೂರೆಂಟು ಮಸಾಲೆ ಹಾಕಿ ಮಾಡ್ತೀವಲ್ಲ, ಜಲ್ದಿ ಆರೋಗ್ಯ ಹಾಳಾಗುತ್ತೆ ನಾವು ಮಾಡೋ ಅಡುಗೆ.
ರುಚಿ ಅನ್ನೋದೇ ಕಮ್ಮಿ.
ಇದು ನೋಡ್ರಿ ನಮ್ಮ ಮನ್ಯಾನ ಕಲ್ಗಲ್, ಕಡ್ಬತ್ ಕಲ್ಲು. ಎಷ್ಟು ತಲೆ ಆಯ್ತು ಬೈ ಇದು ಕಡ್ಗತ್ ಕಲ್ಲಿಗೆ?
ಮೂರು ತಲೆ ಆಗಿರ್ಬೇಕು.
ಮೂರು ತಲೆ ಅಂತ ಅಂದ್ರೆ ಮೂರು ತಲೆಮಾರನ್ನ ಕಲ್ಲು ಐತೆ ನೋಡ್ರಿ ಇದು.
ಹಾಂ
ಆ ಬಂದೈತಿ ಇವಾಗ ಸನ್ಯಾಕ ಬಂದೈತಿ. ಸನ್ಯಾಕಂದ್ರೂ ಈಗ ಹೋಗುತ್ತೆ ರೀ, ಇನ್ನು ನಮ್ಮ ಮಮ್ಮಿ ತಲೆವರೆಗೂ ಹೋಗುತ್ತೆ ಇದು.
ಹಾಂ, ಹೋತದ.
ಇಷ್ಟು ನೋಡ್ರಿ, ಇಷ್ಟು ಒಳ್ಯಾಕಾಗೈತಿ ನೋಡ್ರಿ, ಇಷ್ಟು ಒಳ್ಯಾಕಾಗೈತಿ. ಆದ್ರೆ ನಮ್ಮ ಮಮ್ಮಿ ಉಪಯೋಗ್ಸೋದು ಬಿಟ್ಟಿಲ್ಲ, ಅದು ಪೂರ ತಳ ಕಾಣೋವರೆಗೂ ಮಾಡ್ತೀನಿ ಅದು ನಂತರ. ಶೇಂಗದ ಕಾಳು ಹಾಕ್ತಾರೆ ಅದಕ್ಕೆ.
ಈಗೆಲ್ಲ ಮಿಕ್ಸಿ ಬಂದವು, ಕುಟ್ಟೋರು ಯಾರು?
ಹಾಂ, ಅಂದ್ರೆ ಕುಟ್ಟಿದ್ದೇ ರುಚಿ ಜಾಸ್ತಿ ಅಲ್ಲಪ್ಪ. ನೀವು ಮಾಡ್ಕೊತೀನಿ ಸ್ನೇಹಿತರೆ ಆಗಿನ ಕಾಲದ ರೆಸಿಪಿಗಳನ್ನು. ರುಚಿ ಜಾಸ್ತಿ, ಶಕ್ತಿದಾಯಕವಾದ ಅಡುಗೆಗಳು.
ಹ್ಞೂ,
ಈಗ ನಾವೆಲ್ಲ ಇನ್ಸ್ಟೆಂಟ್ ಮ್ಯಾಗಿ ಮಾಡ್ಕೊಂಡು ತಿಂತೀವಿ. ನಾನಂತೂ ಇದುವರೆಗೂ ಮಾಡಿಲ್ಲ, ತಿಂದಿಲ್ಲ ಮ್ಯಾಗಿ, ಇಷ್ಟ ಇಲ್ಲ ನಮ್ಗೆ
ಇದು ಎಂಥವಕ್ಕೆ ತಾಕತ್ತು ಅವಾಗ.
ಅಲ್ಲ.
ಹ್ಞೂ, ಏನು ತಾ ತಿಂದರೂ ತಾಕತ್ತಿಲ್ಲ ಈಗಿನ ಮಾಲು.
ಹ್ಞೂ
ಕಮ್ಮಿನೇ ಆಗಿದೆ. ಇದು ಹುಟ್ಟು.
ಹುಟ್ಟು ಅಂತ ನೋಡಿ ಸ್ನೇಹಿತರೆ, ಇದು ಹುಟ್ಟು ಅಂತಾರೆ, ಕಟ್ಟಿಗೆಯಿಂದ ಮಾಡಿರೋದು.
ಪುಂಡೆ. ಹಾಂ,
ಯಾವಾಗಿಂದ ಇದು?
ಏನು ಬಾಲ್ಯ ಪಲ್ಯದವ್ರ ಮನ್ಯಾಗ ಇದ್ದಾಗೆ ತೊಗೊಂಡಿದ್ದು.
ಹ್ಞೂ ಒಂದು ಮೂವತ್ತು ವರ್ಷದಿಂದ ಐತೆ ಅಂತ ನೋಡ್ರಿ.
ಹಾಂ ಹಾಂ, ಮೂವತ್ತು ವರ್ಷದಿಂದ.
ಹುಟ್ಟು ಅಂತಾರೆ ಇದು. ಇಲ್ಲಿ ನೋಡಿ ಹಿಂಗೆ ಇದು ಮುಂದಿನ ಸ್ವಲ್ಪ ಹೋಗಿದೆ, ಇದು ಈಗೀಗ ಹೋಗಿದೆ ಅದು ನೋಡಿರಿ. ಹುಟ್ಟು ಇದರಿಂದ ಮುದ್ದೆ ತಿರುತ್ತಾರೆ
ಹ್ಞೂ
ನೋಡಿರಿ. ನೀರು ಕುದೀತಾ ಇದೆ ಇವಾಗ ಹೆಸರು ಮುದ್ದೆ ಮಾಡೋದಕ್ಕೆ.
ಹ್ಞೂ ಹ್ಞೂ.
ಹಿಟ್ಟು ಹಾಕ್ಲೆ.
ನಾ ಹಾಕಿದ್ರೆ ನಡೀತಿತ್ತಲ್ಲ.
ಹ್ಞೂ, ಅದು ಹಿಡ್ಕೊಳ್ಳೋರಿ ಅವ್ರು. ಹಂಗಲ್ಲ ಹಂಗಲ್ಲ, ಮುಂದಿರಲಿ ಹಿಂಗೆ ಹಾಂ
ಹ್ಞೂ ಹಿಂಗ ನಾ ಅದನ್ನೇ ಮುಂದೆ ಇಡ್ತಾರೆ ನಂದೆ ನಾನು.
ಹಾಕ್ತೇನೆ ಹಿಟ್ಟು.
ಎದರ್ಲೆ ಅರ್ಲೆ ಹಾಕ್ತೀನಿ, ಕಿದ್ರಲೆ ಹಾಕ್ಲೆ.
ಒಮ್ಮೆ ಹಾಕಿ ಅಂದ್ರಗಡೆ ಸ್ವಲ್ಪ ಸ್ವಲ್ಪ.
ಈಗ ನೋಡಿ ಹಿಟ್ಟು ಹಾಕ್ತಾ ಇದ್ದಾರೆ.
ಹ್ಞೂ ಹ್ಞೂ ಯಾರು ಇಲ್ಲಿ ಮೋಸು ಹಾಕೋ.
ಮತ್ತಾರ ಮಾಡಾರ?
ಈಗ ನೋಡಿ ತಿರುತ್ತಾರೆ ನೋಡ್ರಿ.
ಇದು ತಪ್ಪುಟ್ಟೆ ಪಕ್ಕಡ ಗಂಟು ಹಾಕಲ್ಲ.
ಏ ಪಕ್ಕ ಕೊಡುವಲ್ಲಿ ಪಕ್ಕ
ಪಕ್ಕಡ್ತಾ
ಯಾರು?
ಘನ ತಿರುವಬೇಕು ನೋಡ್ರಿ ಇದಕ್ಕೆ. ನನಗೆ ಭಾಳ ಇಷ್ಟ ಆಕೈತಿ ಇದು ಮುದ್ದೆ. ಭಾಳ ದಿನ ಆಗಿತ್ತು ನಾವು ಇದನ್ನು ತಿನ್ಲಾರ್ದ.
ಶೇಂಗಾ ಕಾಳು ಹಾಕಿದ್ರು ಒಂದಿಷ್ಟು.
ಹ್ಞೂ ಹಾಕೈತೆ, ಎಷ್ಟೋ ವರ್ಷಗಳಾಯ್ತು ನಮ್ಮ ಅಜ್ಜಿ ಇದ್ದಾಗ ಮಾಡಿಕೊಟ್ಟಿದ್ರು. ಅಂದರೆ ನಾನು ಮೋಸ್ಟ್ಲಿ ಸೆವೆಂತ್ ಆಗಲಿ ಏಯ್ತ್ ಆಗಲಿ ಅಥವಾ ನೈನ್ತ್ ಆಗಲಿ ಅವಾಗ ತಿಂದದ್ದೇ ಖರೆ, ವಾಪಸ್ ಮುದ್ದೆ ತಿಂದೇ ಇಲ್ಲ. ನಮ್ಮ ಮನೆಯಲ್ಲಿ ಮುದ್ದೆ ಮಾಡಬೇಕು ಅನಿಸುತ್ತೆ, ಆದ್ರೆ ನಾ ಮಮ್ಮಿ ಮಾಡಿದ ಥರ ನನಗೆ ಮಾಡೋಕ್ಕೆ ಬರೋದೇ ಇಲ್ಲ. ನೋಡಿ ಈ ಥರ ತಿರುಗ್ಬೇಕು, ಗಂಟು ಬರದೇ ಇರೋ ಥರ, ಗಂಟು ಇಲ್ಲದೆ ಇರೋ ಥರ ತಿರುಗ್ಬೇಕು. ಈ ಥರ ಎರಡು ಕೈಯಿಂದ ಹೆಂಗೆ ತಿರುತ್ತಾರೆ ನೋಡಿರಿ. ನಾನು ಹಿಡ್ಕೊಂಡಿದ್ದೀನಿ ಇಲ್ಲಿಷ್ಟು. ಗ್ಯಾಸಿನ ಮೇಲೆ ಇಟ್ಟು ಗ್ಯಾಸ್ ಆನ್ ಇಟ್ಬಿಟ್ಟೆ ತಿರುಗಬೇಕಿದು.
ಗಂಟು ಪಂಟು ಆಗಿರ್ಲಿಲ್ಲ.
ಇಲ್ಲ ಆಗಿತ್ತು ನೋಡಿರಿ, ಎಷ್ಟು ಚಂದಾಗೈತೆ ನೋಡಿರಿ. ಜುಣಕ ಮಾಡ್ತಾರ್ರೀ ನಮ್ಮ ಮಮ್ಮಿ. ಅದು ಒಂದು ದಿನ ತೊಗೋಬೇಕು ಅಂದ್ಕೊಂಡೆ, ಸಾರಿ ತೊಗೊಳೋದಾಗಲಿಲ್ಲ. ನಾಳೆಗೆ ನಾನು ಊರಿಗೆ ಹೊಂಟ್ಬಿಟ್ಟೆ, ನೆಕ್ಸ್ಟ್ ಟೈಮ್ ಬಂದಾಗ ತೊಗೊತೀನಿ.
ಸಂಜೆಗೆ ಮಾಡಂತ.
ಸಂಜೆಗೆ. ಹ್ಞೂ ಜುಣಕ
ಪಿಟ್ಲಾ ಪಿಟ್ಲ
ಪಿಟ್ಲ ಪಿಟ್ಲ ಸ್ವಲ್ಪ ಜೋರು ಇಟ್ಟಿದ್ದಾರೆ ಉರಿ ಇವಾಗ. ಇಲ್ಲಿ ನೋಡಿ, ನಾನು ಟೇಸ್ಟ್ ನೋಡ್ತೀನಿ ಇವಾಗ.
ಹ್ಞೂ
ಹ್ಞೂ ಮೂರು ನಾಲ್ಕೇ ಮೆಣ್ಸಿನ್ಕಾಯಿ ಹಾಕಿನಾದ್ರೂ ಖಾರ ಆಗೈತೆ ಬೈ.
ಹೂವ
ನಾಲ್ಕೇ ಹಾಕಿನ ಮೆಣ್ಸಿನ್ಕಾಯಿ ಭಾಳ ಅಂದ್ರೆ ಭಾಳ ಖಾರ ಅದಾವೆ ರೀ ಮೆಣ್ಸಿನ್ಕಾಯಿ. ಇಷ್ಟು ಬೆರಕೆ ಅದಾವ ಅಂತ ನಾನು ಅಂದ್ಕೊಂಡಿದ್ದಿಲ್ಲ.
ಮೊಸರಿನ ಪ್ಯಾಕೆಟ್ ಹೆಂಗಂತ ಕೊಡ್.
ನೋಡಿ ಆಯಿತು. ನೋಡಿ ಸ್ನೇಹಿತರೆ, ನೀವು ಮಾಡ್ಕೊಂಡು ತಿನ್ಬೋದು. ಒಂದೇ ಒಂದು ಸಾರಿ ಟ್ರೈ ಮಾಡಿ. ನಮ್ಮ ಮಮ್ಮಿ ಮಾಡಿದ ರೀತಿಯಲ್ಲೇ ನೀವು ಮಾಡಿ, ಮಸ್ತಾಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಜೋಳದ ಹಿಟ್ಟಿನ ಮುದ್ದೆ, ಜೋಳದ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ಗೋಧಿ ಹಿಟ್ಟು ಮೂರು ಮಿಕ್ಸ್ ಮಾಡಿ ಮಾಡಿದ್ರೆ ರುಚಿ ಸಖತ್ತಾಗಿರುತ್ತೆ.
ಗೋಧಿ ಗೋಧಿ
ನೀವು ಒಂದು ಸಾರಿ ಟ್ರೈ ಮಾಡ್ಬೋದು, ಹೆಲ್ದಿ ಫುಡ್ಡು. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಏ ಇನ್ನೂ ಪ್ಲೇಟಿಗೆ ಸರ್ವ್ ಮಾಡಬೇಕಲ್ಲ, ಈಗ ನೋಡಿ ಪ್ಲೇಟಿಗೆ ಹಾಕ್ತಾಯಿದ್ದಾರೆ.
ಹ್ಞೂ ಜಿಗಟಿರ್ತದೆ, ಬೀಳಲ್ಲ, ದೊಡ್ಡ ಬೀಳಲ್ಲ.
ನಮ್ಗೆ ಸ್ವಲ್ಪ ಹಾಕು, ನಮ್ಗೆ ಸ್ವಲ್ಪ.
ಗ ಬೋಗಣಿ ಚಮಚದಂದು ಮುಚ್ಚಳ ಇರಲಿ.
ಹ್ಞೂ ನೋಡಿ ಸ್ನೇಹಿತರೆ, ಮುದ್ದೆ, ಜೋಳದ ಹಿಟ್ಟಿನ ಮುದ್ದೆ, ನನಗಿಷ್ಟ ಆದಂಥ ಮುದ್ದೆ ಇವತ್ತು ತಿನ್ನಕತ್ತೀನಿ ನೋಡಿರಿ ನಾನು.
ಹ್ಞೂ
ನೀವು ಒಂದು ಸಾರಿ ಟೇಸ್ಟ್ ಮಾಡ್ತೀನಿ ರೀ ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ, ಹೆಲ್ದಿ ಫುಡ್ಡು. ಓಕೆ, ಇದ್ರ ಜೊತೆಗೆ ಹ್ಞೂ ಇದ್ರ ಜೊತೆಗೆ ಮೊಸರು ಆಗಬೇಕು ಸ್ನೇಹಿತರೆ.
ಮಾವಿನ ಹಣ್ಣು ಮಾವಿನ ಹಣ್ಣೊಂದು ಹೋಳ್ಗೆ ಕೊಡಲೆ. ಹ್ಞೂ ಅದು ಹೋಳ್ಗೆ ಹಾಂ.
ಬೇಡ.
ಇದ್ರ ಜೊತೆಗೆ ಮೊಸರು ಆಗ್ಬೇಕು ಸ್ನೇಹಿತರೆ. ಆದರೆ ಮೊಸರು ನಮ್ಮ ಇದನ್ನೇ ಇದ್ದಿದ್ದಿಲ್ಲ, ನಾವು ಮುದ್ದೆ ಮಾಡ್ತೀವಿ ಅನ್ನೋ ತಲೆಯಲ್ಲೇ ಇದ್ದಿದ್ದಿಲ್ಲ. ನಾನೇ ಮಾಡಿದೆ ಅಂತಂದದಕ್ಕೆ ಆಯ್ತಂತೆ ಮಾಡಿಬಿಟ್ಟು. ಮೊಸರು ಇಲ್ಲಿ ಪಾಕೆಟ್ ಮೊಸರು ಸಿಗಲ್ಲ, ಊರು ಮನೆ ತಲೆ ಸಿಗುತ್ತೆ. ಮನಸ್ಸು ಮನೆಗೆ ಹೋದಾಗ ಮೊಸರು ಮಜ್ಜಿಗೆ ಕೊಡ್ತಾರಲ್ಲ, ಇದು ಸಾರಿ ಹಾಲು ಮೊಸರು ಕೊಡ್ತಾರಲ್ಲ, ಅಂಥವ್ರ ಮನೆಗೆ ಹೋದಾಗ ಮೊಸರು ಖಾಲಿ ಆಗಿದೆ ಅಂದರು. ಇದ್ರ ಜೊತೆ ಇದ್ರ ಕಾಂಬಿನೇಷನ್ ಮೊಸರು, ನೀವು ಮೊಸರು ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಚಂದ ಇರುತ್ತೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ thanks for watching. ಇಷ್ಟೊತ್ತು ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.